ನೀವಿನ್ನೂ ನಿಮ್ಮ Diamond Kannada ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಸುಭಾಷ್ ನಗರ ಆರನೇ ಕ್ರಾಸ್ನಲ್ಲಿರುವ ಬ್ಲಾಕ್ ಬರ್ಡ್ ಕಲೆಕ್ಷನ್ ಶೋರೂಮ್ ಉದ್ಘಾಟನಾ ಸಮಾರಂಭವು ನೆರವೇರಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಹಾಗೂ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗಣಿಗೌಡರವರು ಉದ್ಘಾಟಿಸಿದರು. ನಂತರ ಮಾಲೀಕರಾದಂತಹ ಪುನೀತ್ರವರು ಮಾತನಾಡಿ, ನಮ್ಮ ಬಟ್ಟೆ ಅಂಗಡಿಯಲ್ಲಿ ಉನ್ನತ ಮಟ್ಟದ ಕ್ವಾಲಿಟಿಯ ಬಟ್ಟೆಗಳು ದೊರೆಯಲಿದ್ದು, ಮೆನ್ಸ್ಗಳಿಗೆ ಬೇಕಾದಂತಹ ಎಲ್ಲ ವೇರ್ಗಳು ಸಹ ನಮ್ಮಲ್ಲಿ ದೊರೆಯುತ್ತದೆ. ವಿಶೇಷವಾಗಿ ಫುಟ್ವೇರನ್ನು ಸಹ ನಮ್ಮಲ್ಲಿ ದೊರೆಯುತ್ತದೆ ಎಂದು ಪುನೀತ್ ಗೌಡರವರು ಮಾಹಿತಿ ತಿಳಿಸಿದರು. ನಂತರ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ರಿಯಾಯಿತಿ ದರದಲ್ಲಿ ನೀಡಲಾಗುವುದು. ಒಮ್ಮೆ ಭೇಟಿ ನೀಡಿ ನಿಮಗೆ ಬೇಕಾಗಿರುವಂತಹ ಅಲಂಕಾರಿಕ ಬಟ್ಟೆಗಳನ್ನು ನಮ್ಮ ಅಂಗಡಿಯಲ್ಲಿ ತೆಗೆದುಕೊಂಡು ಹೋಗಬೇಕೆಂದು ಮನವಿ ಮಾಡಿದರು. ಅನಂತರ ಶಿವಪ್ರಕಾಶ್ ಬಾಬುರವರು ಸಹ, ನಗರಸಭೆ ಮಾಜಿ ಅಧ್ಯಕ್ಷ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಶಿವಪ್ರಕಾಶ್ ಬಾಬುರವರು ಸಹ ಆಗಮಿಸಿ ಶುಭ ಹಾರೈಸಿ ಶುಭ ಕೋರಿದರು. ವರದಿ Diamond T V Mandya.
ನಲ್ವತ್ತು ಪರ್ಸೆಂಟ್ ಆಫರ್ ಇದೆ ಮೆನ್ಸ್ ವೇರಲ್ಲಿ, ಫುಟ್ವೇರಲ್ಲಿ ತರ್ಟಿ ಪರ್ಸೆಂಟ್ ಆಫರ್ ಇದೆ. ದಯಮಾಡಿ ಸದುಪಯೋಗ ಪಡಿಸ್ಕೋಬೇಕು ಗ್ರಾಹಕರು ಅಂತ ಮಂಡ್ಯ ನಾಗರಿಕರಲ್ಲಿ ಕೇಳ್ಕೊತಾ ಇದ್ದೀನಿ.
ನಗರದ ಹೃದಯ ಭಾಗದಲ್ಲಿರುವ ಸುಭಾಷ್ ನಗರದ ಸುಭಾಷ್ ನಗರದಲ್ಲಿ ಇವತ್ತು ಬ್ಲ್ಯಾಕ್ ಬರಿ ಅಂತೇಳಿ, ಬ್ಲ್ಯಾಕ್ ಕಲೆಕ್ಷನ್ಸ್ ಅಂತೇಳಿ ಇವತ್ತು ನೂತನವಾಗಿ ಆ, ಬಟ್ಟೆ ಶೋರೂಮು ಮತ್ತೆ ಎಲ್ ಶೂಸು ಹಾಗೂ ಇನ್ನಿತರ ಎಲ್ಲ ಬ್ರ್ಯಾಂಡ್ ಐಟಮ್ಗಳು ಸಿಗ್ತಾ ಇದೆ. ಆ, ಇಲ್ಲಿನ ಗ್ರಾಹಕರು ಇದನ್ನ ಸದುಪಯೋಗ ಪಡ್ಕೊಳ್ಳಿ. ಮತ್ತು ಇದು ಏನೋ ಇವತ್ತು ಇವತ್ತು ಮತ್ತೆ ನಾಳೆವರೆಗೂ ಏನೋ ಆಫರ್ ಏನೋ ಇದೆ ಅಂತೆ, ಫಾರ್ಟಿ ಪರ್ಸೆಂಟ್ ಇದೆ. ಮತ್ತೆ ನಾನು ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಇವತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೂಡ ಬಂದಿದ್ರು, ಮತ್ತೆ ನಮ್ಮ ಆ, ನೆಚ್ಚಿನ ಶಾಸಕರಾದ ರವಿಕುಮಾರ್ ಗಣಿಗ ಅವರು ಬಂದಿದ್ರು. ಅವರ ಉದ್ಘಾಟನೆ ಮಾಡಿ ಏ, ಒಂದು ಆ, ಶುಭನ ಕೋರಿ ಹೋಗಿದ್ದಾರೆ. ಇಲ್ಲಿಂದ ನಮ್ಮ ಕೃಷ್ಣಣ್ಣವರು ಮತ್ತು ಅವರ ಮಕ್ಕಳಿಗೆಲ್ಲ ಆ, ಒಳ್ಳೇದಾಗ್ಲಿ, ಶುಭ ಆಗ್ಲಿ. ಮತ್ತೆ ಆ, ಮುಂದಿನ ದಿನಗಳೇ ಇನ್ನ ಇದೇ ತರದಲ್ಲಿ ಇನ್ನೂ ಒಂದೆರಡು ಶೋರೂಮ್ ತೆಗಿಲಿ ಅಂತ ಹೇಳ್ತೀನಿ. ಅವ್ರಿಗೆ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.
ಇವಾಗ ಹೊಸದಾಗಿ ಮಂಡ್ಯದಲ್ಲಿ ಬ್ಲ್ಯಾಕ್ ಬರ್ಡ್ ಕಲೆಕ್ಷನ್ ಅಂದ್ಬಿಟ್ಟು ಒಂದು ಹೊಸ ಅಂಗಡಿನ ತಂದಿದ್ದೀವಿ. ಒಳ್ಳೆ ಎಲ್ಲ ಬ್ರ್ಯಾಂಡೆಡ್, ಒಳ್ಳೆ ನಂಬರ್ ಒನ್ ನಂಬರ್ ಒನ್ ಯಾವುದೇ ಕಾಪಿ ಗೀಪಿ ಇಲ್ಲದಂತೆ ಒಳ್ಳೆ ಬ್ರ್ಯಾಂಡೆಡ್ ಶೋರೂಮ್ ಆಗಿದೆ. ಎಲ್ಲ ನಂಬರ್ ಒನ್ ಬ್ರ್ಯಾಂಡೆಡೇ.
ಅಡಿಡಾಸು, ನೈಕು, ರಿಬಾಕು, ಇನ್ನೂ ಎಕ್ಸೆಟ್ರಾ ಯಾವ್ಯಾವ ಕ್ರಾಕ್ಸು, ಯಾವ್ಯಾವ ಬ್ರ್ಯಾಂಡ್ಸ್ ಇದೆ, ಎಲ್ಲ ಎಲ್ಲ ಸಿಗುತ್ತೆ ನಮ್ಮ ಹತ್ರ. ಅಂದರೆ ಯಾವಾಗಲೂ ಆಫರ್ಸ್ ಆಫರ್ಸಲ್ಲೇ ಸಿಗುತ್ತೆ.
ಸರ್, ಇದು ಹಿಂದೆ ಎಲ್ಲಿ ಮಾಡಿದ್ರಿ?
ಇದು ಬೆಂಗಳೂರಲ್ಲಿ ನಮ್ಮದು ಇನ್ನೊಂದು ಬ್ರಾಂಚ್ ಬರ್ಡ್ ಕಲೆಕ್ಷನ್.
ಇನ್ನೊಂದು ಈಗ ಮಂಡ್ಯದಲ್ಲಿ ಓಪನ್ ಮಾಡಿದ ಏನು ಸರ್ ಖುಷಿನ?
ಖುಷಿ ಸರ್, ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಿದೆ.
ಓಕೆ.
ಓಪನಿಂಗೇ ಈ ಥರ ಆಗಿದೆ ಅಂತ ಅನ್ಕೊಂಡು.
ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಪ್ರೈಸಸ್?
ಸರ್, ಇದು ನಮ್ಮದು ಫೋರ್ ಫೋರ್ ನೈಂಟಿ ನೈನಿಂದ ಹಿಡಿದು three ninety three thousand nine hundred ninety ನೈನ್ವರೆಗೂ ಇದೆ.
ಹಾಂ, okay,
ಎಲ್ಲ ಬ್ರ್ಯಾಂಡೆಡೆ, ಒಂದು copies ಎಲ್ಲ ಸಿಗಲ್ಲ.
only gents.
Only gents men's wear and footwear sir.
Thank you madam.
ಮುಂದೆ ಲೇಡೀಸ್ ಎಲ್ಲ ಮಾಡೋಣ ಅಂತಿದ್ದೀವಿ, ನೋಡೋಣ ಸರ್.
ಮಾತಾಡ್ತೀರಾ ನೀವು? ಹೇಳಿ ಮೇಡಮ್.
ನಮ್ಮಲ್ಲಿ ಎಲ್ಲ ತರದ men's wear, clothes and footwear ಸಿಗತ್ತೆ.
ಹ್ಞೂ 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 Okay madam, thank you madam.
ಎಲ್ಲರೂ ಬಂದು ಕಡಿಮೆ ದರದ.
ಶೇಖರಣ್ಣ, ಹಾಗೆ ಈಗ ನೋಡಿ ಈ ಕಡೆ.